ಸ್ನೇಹಿತರಿಗೆಲ್ಲರಿಗೂ ನಮಸ್ಕಾರ. ಸೊ ಮೊದಲೆಲ್ಲ ವಿಡಿಯೋ ಕಾನ್ಫರೆನ್ಸ್ ಇರ್ಬೋದು, ವಿಡಿಯೋ ಕಾಲ್ ಇರ್ಬೋದು, ಇಂಥ ವಿಡಿಯೋ ಟಾಕ್ ಇರ್ಬೋದು, ಇದರಲ್ಲಿ ತುಂಬಾ ಕಡಿಮೆನೆ ಬರ್ತಿದ್ದದು. ಈಗ ರವಿಕೆ ಪ್ರಸಂಗ ಪ್ರಮೋಷನ್ ಇಂದ ಒಂದಷ್ಟು ಶುರು ಮಾಡಿದವರು ಈಗ ಪೋಸ್ಟ್ ಇಫೆಕ್ಟ್ ಅಲ್ಲೂ ಒಂದಷ್ಟು ಇನ್ಫಾರ್ಮೇಶನ್ಸ್ ಗ್ಯಾದರಿಂಗ್ಸು, ಇದರ ಒಂದಷ್ಟು ಎಕ್ಸ್ಪೀರಿಯನ್ಸು, ಹಾಗೆ ಎಲ್ಲ ಸಿನಿಮಾ ಮೇಕರ್ಸ್ ಅನ್ನು ಕನೆಕ್ಟ್ ಮಾಡ್ಲಿಕ್ಕೆ ಒಂದು ಬೆಸ್ಟ್ ಅಂತ ಮಾಧ್ಯಮ ಅಂತ ನಾನು ತಿಳ್ಕೊಂಡೆ. ಅದಕ್ಕೋಸ್ಕರ ಒಂದು ಈ ಬಿಟ್ಟು ವಿಡಿಯೋಗಳು ಮಾಡ್ತಾ ಇರೋದು. ಸೊ ಎಲ್ಲ ಸಿನಿಮಾ ಮೇಕರ್ಸ್ ಅಲ್ಲೂ ನನ್ನ ಫೇಸ್ಬುಕ್ ಇರ್ಬೋದು, ಇನ್ಸ್ಟಾ ಇರ್ಬೋದು, ಅಥವಾ ಇದನ್ನು ನೋಡುವ ಆಲ್ರೆಡಿ ಸಿನಿಮಾ ಮೇಕರ್ಸ್ ಎಸ್ಟಾಬ್ಲಿಷ್ಡ್ ಇರ್ಬೋದು, producers ಅಂಡ್ ಅಫ್ಕೋರ್ಸ್ ಇಂಡಸ್ಟ್ರಿಯಲ್ಲಿ ಎಷ್ಟೋ ದೊಡ್ಡವರು ತಿಳಿದವರು ಇದ್ದೀರಿ. ಅವರಿಗೂ ಸಹ ಒಂದು ರಿಕ್ವೆಸ್ಟ್ ಏನು ಅಂತ ಹೇಳಿ ಹೇಳಿದ್ರೆ, ಒಂದು ಸಿನಿಮಾದ ಪೈರಸಿ ಬಗ್ಗೆ ಒಂದು ಹೋರಾಟ ಶುರು ಮಾಡಿದ್ದೀವಿ. ಅದರಲ್ಲಿ ಒಂದು ಸ್ಟೆಪ್ ಎರಡು ಸ್ಟೆಪ್ ಆಲ್ರೆಡಿ ನಾವು ಒಂದಷ್ಟು ಪೋರ್ಟಲ್ಗಳನ್ನು ಬ್ಲಾಕ್ ಮಾಡುದು, ಯಾವುದು ಅನ್ಅಥರೈಸ್ಡ್, ಅಫಿಷಿಯಲ್ ಆಗಿ ಇಲ್ಲ ಅಂಡ್ ಪೈರಸಿ ಸಿನಿಮಾಗಳನ್ನೇ ಪ್ರಸಾರ ಮಾಡುತ್ತೆ, ಪಬ್ಲಿಷ್ ಮಾಡುತ್ತೆ. ಒಂದು 3 ಪೋರ್ಟಲ್ಗಳನ್ನು ಬ್ಲಾಕ್ ಮಾಡಿ ಆಗಿದೆ. ಅದರಲ್ಲಿ ಎಷ್ಟೋ ಸಾವಿರಗಟ್ಟಲೆ ಸಿನಿಮಾಗಳಿತ್ತು, ಕನ್ನಡ ಇರ್ಬೋದು, ಬೇರೆ ಭಾಷೆ ಇರ್ಬೋದು. ಸೊ ಅದು ಲಾಸ್ಟ್ ನನ್ನ ವಿಡಿಯೋದಲ್ಲೂ ಅದನ್ನು ಹೇಳಿದ್ದೆ ಅಂಡ್ ವೆಬ್ ಪೋರ್ಟಲ್ ಹೆಸರುಗಳು ಹೇಳಿದ್ದೆ. ಅಂಡ್ ಇನ್ನೂ ಒಂದು ಅಥವಾ ಎರಡು ವೆಬ್ ಪೋರ್ಟಲ್ ಇದೆ, ಅದರ ಬಗ್ಗೆ ಆಲ್ರೆಡಿ ಇವಾಗ ಸೈಬರ್ ಕಂಪ್ಲೇಂಟ್ ಆಗಿದೆ, ಇನ್ಫಾರ್ಮೇಶನ್ ಅಂಡ್ ಬ್ರಾಡ್ಕಾಸ್ಟ್ಗೆ ತಿಳಿಸಿದೆ. ಬಟ್ ನಮಗೆ ಇನ್ನೊಂದೇನು ಗೊತ್ತಾಯ್ತು, ಹೀಗೆ ನಾವು ಒಂದಷ್ಟು ಮಾಡ್ತಾ ಇರ್ಬೇಕಾದ್ರೆ ಇದರ ಬಗ್ಗೆ ಕೆಲವರೆಲ್ಲ ತುಂಬಾ ಅಪ್ರಿಶಿಯೇಟ್ ಮಾಡಿದ್ರು, ಎಷ್ಟೋ ಫೋನ್ಗಳು ಬಂತು. ಇನ್ನು ಕೆಲವರು ಸಂತೋಷ್ ಯಾಕೆ, ಏನು, ಹೇಗಾಗುತ್ತೆ, ಇದಾಗುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ದೀರಿ. ಸೊ ನಾನು ಹೇಳುದು ದಯವಿಟ್ಟು ಪೈರಸಿ ಅಂತ ಹೇಳುದು it's a piracy offence, ಇದು ಕ್ರಿಮಿನಲ್ ಅಫೆನ್ಸು. ಸೊ ನಾವು ಬೇರೆ ಯಾವುದೂ ನಾವು ಇದರ ಬಗ್ಗೆ ಇದನ್ನ ಮಾಡಿ ಅಥವಾ ಹಿಂಗೆ ಹಿಂಗೆ ಯಾವುದೋ ಒಂದು ತಕರಾರಿರುವ ಸಬ್ಜೆಕ್ಟ್ ಅನ್ನು ನಾವು ತಗೊಂಡಿಲ್ಲ. ಪೈರಸಿ ಕನ್ನಡ ಚಿತ್ರರಂಗಕ್ಕಿರ್ಬೋದು, ಯಾವುದೇ ಒಂದು ಒರಿಜಿನಲ್ ಕಂಟೆಂಟಿಗೆ ಇರ್ಬೋದು, ಅದೊಂದು ಮಾರಕ. ಆ ಕಂಟೆಂಟ್ ಓನರ್ಸ್ ಅಂತ ಯಾರಿರ್ತಾರೆ, ಕ್ರಿಯೇಟರ್ಸ್ ಅಂತ ಏನಿರ್ತಾರೆ, ಅವರಿಗೆ ಅವರ ಇದು ಏನು ಪರ್ಮಿಷನ್ ಇಲ್ಲದೆ, ಅವ್ರಿಗೆ ಗೊತ್ತಿಲ್ಲದೆ ಅದನ್ನು ಮಾಡೋದೊಂದು ಕಳ್ಳತನ ಅದು. ಅಂಥದ್ರಲ್ಲಿ ಇದು ನನಗೆ ಎಲ್ಲಿಂದ ಎಫೆಕ್ಟ್ ಆಯ್ತು ಅಂತ ಹೇಳಿದ್ರೆ, ನಮ್ಮ ರವಿಕೆ ಪ್ರಸಂಗ ಸಿನಿಮಾ ರಿಲೀಸ್ ಆದಲ್ಲಿಂದ ನಾನು ಇದನ್ನು ವೆರಿ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿ ಇವಾಗ ಒಂದಷ್ಟು 3 ಪೋರ್ಟಲ್ಗಳು ಬ್ಲಾಕ್ ಆಗಿವೆ, ಇನ್ನೊಂದು 2-3 ಪೋರ್ಟಲ್ಗಳಿವೆ. ಹಾಗೆ ಟೆಲಿಗ್ರಾಮ್ ಅಲ್ಲಿ ಇನ್ನೂ ಸಿನಿಮಾಗಳಿವೆ. ಅಂಡ್ ಇದು ಜನಕ್ಕೆ ಹೇಗಾಗುತ್ತೆ ಅಂತ ಹೇಳಿದ್ರೆ, ಸಿನಿಮಾ ನೋಡಲ್ಲ, ಸಿನಿಮಾಕ್ಕೆ ಬರಲ್ಲ ಅಂತ ಹೇಳಿ ಹೇಳಿದ್ರೆ, ಇದು ಒಂದು ಎಸ್ಪೆಷಲಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್.
ಇವತ್ತು ರಿಲೀಸ್ ಆಯ್ತು ಅಂತ ಹೇಳಿದ್ರೆ ಬಿಟ್ಬಿಟ್ಟು ಟಿವಿಯಲ್ಲಿ ಬಂದ್ಬಿಡುತ್ತೆ, ಇಲ್ಲ ಟೆಲಿಗ್ರಾಮ್ ಅಲ್ಲಿ ಬರುತ್ತೆ, ಇಲ್ಲ OTT ಅಲ್ಲಿ ಬರುತ್ತೆ. ಅಫ್ಕೋರ್ಸ್ ಟಿವಿಯಲ್ಲಿ ಬಂದ್ರೇನು ಒಳ್ಳೇದೇ, ಟಿವಿಯಲ್ಲಿ ನೋಡಿ ಅದು ಅಫಿಷಿಯಲಿ ಹೋದ್ರೆ ವೆರಿ ಗುಡ್. OTT ಅಲ್ಲಿ ಆದ್ರೂ ಅಷ್ಟೇ ಅಫಿಷಿಯಲಿ ಹೋಗಿ ಜನ ನೋಡಿದ್ರು ಅಂತ ಹೇಳಿದ್ರೆ ಪ್ರೊಡ್ಯೂಸರ್ಗೆ ತುಂಬಾನೇ ಒಳ್ಳೇದು. ಬಟ್ ಅನ್ಅಫಿಷಿಯಲ್ ಆಗಿ ಈ ತರ ಕಳ್ಳತನ ಮಾಡಿ ಪೈರಸಿ ಆದ್ರೆ ಪ್ರೊಡ್ಯೂಸರ್ಗೆ ತುಂಬಾ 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 ನಷ್ಟ. ಆ ಸಿನಿಮಾದ ಒಂದು ಎಕ್ಸ್ಕ್ಲೂಸಿವ್ನೆಸ್ ಅಂತ ಏನಿದೆ ಅದು ಹೋಗುತ್ತೆ. ಅಂಡ್ ಆ ಸಿನಿಮಾದ ಕಂಟೆಂಟ್ಗಳು ಎಲ್ಲೂ ಹೇಗೂ ಜನಗಳಿಗೆ ನೋಡ್ತಾರೆ, ಅದನ್ನು ಒಂದಷ್ಟು ಫಾರ್ವರ್ಡ್ ಮಾಡಿ ನೋಡ್ತಾರೆ, ಇಲ್ಲ ಡೌನ್ಲೋಡ್ ಮಾಡಿ ನೋಡ್ತಾರೆ, ಆಮೇಲೆ ನೋಡ್ತಾರೆ. ಬಟ್ ಆ ಸಿನಿಮಾ ಮೇಕರ್ಸ್ಗೆ ಅದರಿಂದ ಒಂದು ರೂಪಾಯಿನೂ ಲಾಭ ಇಲ್ಲ, ನಷ್ಟನೇ ಆಗೋದು. ಸೊ ಇಂಥ ವಿಷಯಗಳನ್ನು ಹೇಳಲಿಕ್ಕೆ ಅಂತೇಳಿ ಒಂದು ಆರ್ಗನೈಸೇಷನ್ ಅನ್ನು ಅಂದ್ರೆ ನಾವು ಇನಿಷಿಯೇಟ್ ತಗೊಂಡಿದ್ದೀವಿ, ಒಂದಷ್ಟು ಸಿನಿಮಾ ಮೇಕರ್ ಸೇರಿ ಮಾಡ್ತಾ ಇದ್ದೀವಿ, ಆಲ್ರೆಡಿ ಪ್ರೊಸೆಸ್ ಅಲ್ಲಿದೆ, ಪ್ರೋಗ್ರೆಸ್ ಅಲ್ಲಿದೆ. ಅಂಡ್ ನಾನ್ ರಿಕ್ವೆಸ್ಟ್ ಮಾಡೋದು ಎಸ್ಪೆಷಲಿ ನನ್ನ ಸಿನಿಮಾ ಮೇಕರ್ಸ್, ನಮ್ಮ ಇಂಡಸ್ಟ್ರಿಯಲ್ಲಿ ಇರುವವರಿಗೆ ದಯವಿಟ್ಟು ಇದರ ಬಗ್ಗೆ ಸೀರಿಯಸ್ ಆಗಿ ಏನು ಕನ್ಸರ್ನ್ ತಗೊಳ್ಳಿ. ಅಂಡ್ ಪ್ರೊಡ್ಯೂಸರ್ಗಳಿರ್ಬೋದು, ಯಾಕಂತ ಹೇಳಿದ್ರೆ ಈಗ ನಾನು ಈ ಪ್ರೊಸೆಸ್ ಅನ್ನು FIR register ಮಾಡಿದ್ವಿ, ವಿತ್ ಪ್ರೂಫ್ ಎಲ್ಲಾನು ಕೊಟ್ವಿ. ಆಮೇಲೆ ಸೈಬರ್ ಕಂಪ್ಲೇಂಟ್ ಮಾಡಿದ್ವಿ, ಸೈಬರ್ ಕ್ರೈಮ್ ನೋಡಲ್ ಆಫೀಸರ್ಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಏನು ಸೆಂಟ್ರಲ್ ಗವರ್ಮೆಂಟ್ ಹೇಳಿತ್ತು ನೋಡಲ್ ಆಫೀಸರ್ಸ್ ಅಂತ ಅಂದ್ರೆ ನಮ್ಮ ಸೆನ್ಸರ್ ಬೋರ್ಡ್ ಇರ್ಬೋದು, ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಜೊತೆ ನಾವು ಒಂದಷ್ಟು ಕಮ್ಯುನಿಕೇಶನ್ ಮಾಡಿ ಬೇರೆ ಬೇರೆ ಕಡೆಗೆ ಇದನ್ನು ಇನ್ಫಾರ್ಮೇಶನ್ ಬ್ರಾಡ್ಕಾಸ್ಟಿಂಗ್ ಡಿಪಾರ್ಟ್ಮೆಂಟ್ ಇರ್ಬೋದು, ಟೆಲಿಕಮ್ಯುನಿಕೇಶನ್ಸ್ ಇರ್ಬೋದು, ಇಲ್ಲಿಗೆ ಎಲ್ಲರಿಗೂ ಲಿಂಕ್ಸ್ ಕಳಿಸಿ, ಸ್ಕ್ರೀನ್ ಶಾಟ್ ಕಳಿಸಿ, ಈ ತರ ಇದೆ ಈ ತರ ಇದೆ ಅಂತೇಳಿ ಹೇಳಿ ಈ ಪ್ರೊಸೆಸ್ ಮಾಡಿದ ಕಾರಣ ನಮಗೆ ಗೊತ್ತಿದೆ ಈ ಪ್ರೊಸೆಸ್. ನನ್ನ ಜೊತೆ ಪಾವನ ಇರ್ಬೋದು, ಶಿವು ಇರ್ಬೋದು, ಸೊ ಈ ಕಂಪ್ಲೀಟ್ ನಮಗೆ ಗೊತ್ತಿದೆ ಈ ಪ್ರೊಸೆಸ್. ದಯವಿಟ್ಟು ನಿಮ್ಮ ಸಿನಿಮಾಗಳು ಈ ತರ ಪೈರಸಿ ಲಿಂಕ್ ಅಲ್ಲಿದೆ, ದಯವಿಟ್ಟು ಬಿಡಬೇಡಿ, ದಯವಿಟ್ಟು FIR ಕೊಡಿ, ತಪ್ಪೇ ಇಲ್ಲ, ಅದರಲ್ಲಿ ಯಾವುದೇ ಮುಜುಗರ ಇಲ್ಲ. ಅಂಡ್ ಇದರಿಂದ ಲಾಭನೇ ಆಗ್ಬೇಕು ಹೊರತು ಕನ್ನಡ ಇಂಡಸ್ಟ್ರಿಗೆ, ನಾವು ಇಲ್ಲಿ ಇಂಡಸ್ಟ್ರಿಯಲ್ಲಿರುವ ಕಾರಣ ಯಾವುದೇ ಸಿನಿಮಾಕ್ಕಾದ್ರೂ ಅಷ್ಟೇ ಲಾಭವೇ ಆಗ್ಬೇಕು, ಆಗುತ್ತೆ. ಪೈರಸಿಯನ್ನು ಸ್ಟಾಪ್ ಮಾಡೋಣ. ಸೊ ನಾವಂತೂ ಮೋಟೋ ತಗೊಂಡಿದ್ದೀವಿ, so fight against piracy, stop piracy. ಅದಂತೂ ಅಷ್ಟು ಒಂದಷ್ಟು ಪ್ರೈವೇಟ್ ಲಿಂಕ್, ಪ್ರೈವೇಟ್ ಏಜೆನ್ಸಿಗಳಿವೆ ಇದರ ಬಗ್ಗೆ. ಬಟ್ ಏನಾಗುತ್ತೆ ಅಲ್ಲಿ ಹೋದ ತಕ್ಷಣ ಅವ್ರೇನು ಸರ್ 2 ಲಕ್ಷ ಕೊಡಿ, ಕಂಟೆಂಟ್ 5 ಲಕ್ಷ ಕೊಡಿ, 10 ಲಕ್ಷ ಕೊಡಿ. ಸಿನಿಮಾ ಮಾಡೋದೇ ಒಂದು ದೊಡ್ಡ ಪ್ರೊಸೆಸ್, ಇದನ್ನು ರಿಲೀಸ್ ಮಾಡೋದು ಇನ್ನೊಂದು ಪ್ರೊಸೆಸ್. ಪುನಃ ಪೈರಸಿಗೆ ಅಂತ, ಪೈರಸಿ ಪ್ರಿವೆನ್ಷನ್ಗೆ ಅಂತ ಹೇಳಿ ಇದಕ್ಕೆ actually it is government ಇದನ್ನು ಮಾಡುತ್ತೆ, ಗವರ್ಮೆಂಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ನಾವಿವಾಗ ಎಕ್ಸಾಂಪಲ್ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಸ್ಟಾರ್ಟಿಂಗ್ ಇಂದ ಇನ್ಫಾರ್ಮೇಶನ್ ಅಂಡ್ ಬ್ರಾಡ್ಕಾಸ್ಟ್ಗೆ ನಾವು ಅಮೌಂಟ್ ಪೇ ಮಾಡಿರ್ತೀವಿ, ಪರ್ಮಿಷನ್ ತಗೊಳ್ಳಿಕ್ಕೆ ಅಮೌಂಟ್ ಪೇ ಮಾಡಿರ್ತೀವಿ. ಸೆನ್ಸರ್ ಮಾಡಬೇಕಾದ್ರೆ ನಮ್ಮ ಒರಿಜಿನಲ್ ಕಂಟೆಂಟು ಪಬ್ಲಿಕ್ಕಿಗೆ ಇದನ್ನು ವ್ಯೂ ಮಾಡ್ಲಿಕ್ಕೆ ಇದು ಅರ್ಹ ಅಂತ ಹೇಳಲಿಕ್ಕೆ ಆ ರೀತಿಯಲ್ಲೂ ನಾವು ನಿಮಿಷಕ್ಕೆ ಪರ್ ಮಿನಿಟ್ ನಾವು ಪೇಮೆಂಟ್ ಮಾಡಿರ್ತೀವಿ. ಅಂಡ್ ಇದಲ್ಲದೆ ಗವರ್ಮೆಂಟ್ ಸಿನಿಮಾಟೋಗ್ರಫಿ ಆಕ್ಟ್ ಪ್ರಕಾರನೇ ಗವರ್ಮೆಂಟ್ it is ಏನು ಗೌರ್ಮೆಂಟ್ ಅದು ಪ್ರಿವೆನ್ಷನ್, ಪ್ರೈವೇಸಿ, original content ಅನ್ನು ಪ್ರಿವೆಂಟ್ ಮಾಡೋದು, ಪೈರಸಿ ಆಗಬಾರದು. So it is a duty of the government also ಏನು ಇದಕ್ಕೆ ಬೇಕಾದ ಆಕ್ಷನ್ ತಗೊಳ್ಳೋದು. ಸೊ ಇದು ಸೀರಿಯಸ್ ಆಗಿ ನಾವು ಪ್ರೊಸೆಸ್ ಅಲ್ಲಿ ಇದ್ದೀವಿ. ಒಬ್ಬನಿಂದ ಆಗುವ ಕೆಲಸ ಅಲ್ಲ. ಅಂದ್ರೆ ನಾವು ಮಾಡ್ತಾ ಇದ್ವಿ, ಬಟ್ ದಯವಿಟ್ಟು ಕೈ ಜೋಡಿಸಿ. ನಾನು ಹೇಳ್ತಾ ಇರೋದು ಕೈ ಜೋಡಿಸಿ. ಎಷ್ಟೋ ಸಿನಿಮಾಗಳು ನಾನು 2024 ಅಲ್ಲಂತೂ ನೋಡಿದ ಎಲ್ಲಾ ಸಿನಿಮಾಗಳು ಆ ಝೀರೋ ಗೋ ಮೂವೀಸ್ ಅಂತ ಹೇಳುದ್ರಲ್ಲಿ ಫ್ರೈಡೆ ರಿಲೀಸ್ ಅಂದ್ರೆ ಮಧ್ಯಾಹ್ನ ಬರ್ತಿತ್ತು. ಅದರಲ್ಲಿ ಇತ್ತು ಸಿನಿಮಾಗಳು, ಎಷ್ಟೊಂದು ಸಿನಿಮಾಗಳಿತ್ತು. ಇವಾಗಲೂ ಬೇರೆ ಬೇರೆ ಲಿಂಕ್ಗಳಿರ್ಬೋದು, ಅಂತ ಲಿಂಕ್ ಇದ್ರೂ ನಮಗೆ ಕಳಿಸಿ. ಸೊ ನಾವು ಅದನ್ನು ಡೆಮಾಲಿಷ್ ಮಾಡ್ಸೋಣ, ಡೆಸ್ಟ್ರಾಯ್ ಮಾಡ್ಸೋಣ. ನೆಕ್ಸ್ಟ್ ಸ್ಟೆಪ್ ಏನು ಅಂತ ಹೇಳಿದ್ರೆ, ಇದು ಯಾರು ಮಾಡ್ತಾರೆ, ಹೇಗ್ ಮಾಡ್ತಾರೆ ಅಂತ ಹೇಳುವುದನ್ನು ಲಾ ಅಂಡ್ ಆರ್ಡರ್ ಮುಖಾಂತರ ಅವರ ಹೆಲ್ಪ್ ತಗೊಳ್ಳೋಣ, ಅವರಿಗೆ ನಮ್ಮ ಸಾಥ್, ನಮ್ಮ ನಾಲೆಜ್ ಕೊಡೋಣ, ಅದರ ಇನ್ಫಾರ್ಮೇಶನ್ ಕೊಡೋಣ. Because ಇವಾಗ ಆಲ್ರೆಡಿ ಈ ನಿಟ್ಟಿನಲ್ಲಿ ನಾವು ಸಿನಿಮಾ ಫಸ್ಟ್ ಕಾಪಿ ಸೆನ್ಸರ್ ಆದ್ಮೇಲೆ UFO, cube, UMW, K ಸರಾಸರ ಅಂಡ್ TRC ಅಂತ ಇಷ್ಟು ಸರ್ವಿಸ್ ಪ್ರೊವೈಡರ್ಗಳಿದ್ದಾರೆ. ಅವರಿಗೆ ನಾವು ಅವ್ರ ಎಗ್ರಿಮೆಂಟ್ ಮಾಡಿ ನಮ್ಮ ಕಂಟೆಂಟ್ ಅನ್ನು ನಾವು ಅವ್ರಿಗೆ ಕೊಡ್ತೀವಿ. ಅವ್ರು ಎಗ್ರಿಮೆಂಟ್ ಮಾಡಿ ಟೆಲಿಕಾಸ್ಟ್ ಮಾಡ್ತಾರೆ ಎದುರುಗಡೆಗೆ. ಸೊ ಅಲ್ಲಿಂದನೇ ಆಗಿರುವ ಚಾನ್ಸ್ ಇದೆಯಾ? ಬೇರೆ ಇಲ್ಲ, ಅಲ್ಲಿಂದ ಯಾರಾದ್ರೂ ಥರ್ಡ್ ಪಾರ್ಟಿ ಆ ಕಂಟೆಂಟ್ ತಗೊಂಡ್ರ ಅಥವಾ ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಇದನ್ನು ಹೇಗೆ ತಡೆಗಟ್ಟಬಹುದು ಅಂತ ಅದಕ್ಕೆ ಆಲ್ರೆಡಿ ಎಷ್ಟೋ ಜನ ಇದರ ಬಗ್ಗೆ ಮಾತಾಡಿದಿರಿ, ಇದರ ಬಗ್ಗೆ ಚರ್ಚೆಗಳಾಗಿವೆ. ಬಟ್ ಅಲ್ಲಲ್ಲಿಗೆ ನಿಂತು ಹೋಗಿದೆ. ಇವಾಗ ನಂಗೆ ಗೊತ್ತಿದ್ದಂಗೆ ನಂಗೆ ಆರೇಳು ಜನ ಹೇಳಿದ್ರು, ಸರ್ ನಾವಿದನ್ನು ಸೈಬರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಾವಿದನ್ನು ಹೀಗೆ ಮಾಡಿದೀವಿ, ಮಿನಿಸ್ಟ್ರಿ ಆಫ್ ಇನ್ಫಾರ್ಮೇಶನ್ ಅಂಡ್ ಡಿಪಾರ್ಟ್ಮೆಂಟ್ಗೆ ಬರ್ದಿದ್ದೀವಿ ಅಂತ. ಅಷ್ಟೇ, ಅಲ್ಲಿಗೆ ಮುಗೀತಿದ್ದು. The process ಏನಾಗಬೇಕು? Stop piracy. So ಇದಕ್ಕೋಸ್ಕರ ನಾನು ಒಂದಷ್ಟು ನಾವು ಹೋರಾಡ್ತಾ ಇರೋದು, ಪ್ಲಸ್ ಹೊಸಬ್ರು ಸೇರಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದಲ್ಲದೆ ಕನ್ನಡ ಸಿನಿಮಾದ ಬಗ್ಗೆ, ಚಿತ್ರರಂಗದ ಬಗ್ಗೆ ಮಾತಾಡೋದ್ರೆ ನಾನು ತುಂಬಾ ಸಣ್ಣ, ಬಟ್ ಅಫಿಷಿಯಲಿ ಒಂದು ಕ್ವಾಲಿಫೈಡ್ director, ಪ್ರೊಡ್ಯೂಸರ್ ಅಂತ ಹೇಳಿದ ಕಾರಣ ಕ್ರೌಡ್ ಪುಲ್ಲಿಂಗ್ ಇರ್ಬೋದು ಅಂಡ್ ಒಂದಷ್ಟು ಪ್ರಮೋಷನ್ ಅಲ್ಲಿ ಬೇರೆ ಬೇರೆ ರೀತಿಯ ಲೂಪ್ ಹೋಲ್ಸ್ ಇರ್ಬೋದು. ಸೊ ಇಂಥ ಒಂದಷ್ಟು ಆಕ್ಟಿವಿಟಿಗಳು ಅಥವಾ ಒಂದೊಂದಷ್ಟು ಸಿನಿಮಾವನ್ನು ಬೆಟರ್ ಮಾಡೋದು. ಸೊ ಇಷ್ಟೇ ಉದ್ದೇಶ ಏನು ಅಂತ ಹೇಳಿದ್ರೆ, ಒಂದು ಒಳ್ಳೆ ಸಿನಿಮಾ ಮಾಡುವ ಅಂಡ್ ಒಳ್ಳೆ ಎಂಟರ್ಟೈನ್ಮೆಂಟ್ ಜನಗಳಿಗೆ ಕೊಡುವ, ನಮ್ಮಿಂದಾದ ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಸಿನಿಮಾಗಳು ಮಾಡುವ, ಟೋಟಲ್ ಒಳ್ಳೆ ಸಿನಿಮಾಗಳು ಮಾಡುವ ಅಂತ ಹೇಳುವ ಉದ್ದೇಶದಲ್ಲಿ ನಾನು ಆಸ್ ಎ ನನ್ನ ಈ ಜರ್ನಿಯಲ್ಲಿ ನಾನು ಇದು ಇಂಥ ಒಂದು ಕ್ರಮ ತಗೊಳ್ತಾ ಇರೋದು. ಸೊ ಕೈ ಜೋಡಿಸಿ ಜೊತೆಯಾಗಿ ಬನ್ನಿ, ಅಥವಾ ನಾನ್ ಬರ್ಬೇಕಾ, ನಾನ್ ಬರ್ತೀನಿ. ಸೊ ಜೊತೆಯಲ್ಲಿ ಸೇರೋಣ, ಒಂದು ಕೆಲಸ ಮಾಡೋಣ. ಇದರಿಂದ ಒಂದಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳು ಇನ್ನೂ ಥಿಯೇಟರ್ ಅಲ್ಲಿ ಸ್ಟೇಬಲ್ ಆಗಿ ನಿಲ್ಲೋದಿರ್ಬೋದು, ಟೆಲಿವಿಷನ್ಸ್ ಅಲ್ಲಿ ಬರೋದಿರ್ಬೋದು, OTT ಅಲ್ಲಿ ಬರೋದಿರ್ಬೋದು, ಇದಕ್ಕೆ ಹೆಲ್ಪ್ ಆಗ್ಲಿ. ಇನ್ನೂ ಒಂದಷ್ಟು ಇದರ ದಂಧೆಗಳಿವೆ, ಇದರ ಬಗ್ಗೆ ಇನ್ನೂ ಮಾತಾಡೋಣ. ಆಬ್ವಿಯಸ್ಲಿ ಒಂದಷ್ಟು ನನ್ನ ಜೊತೆ ಬೇರೆಯವರು ಸೇರ್ತಾರೆ, ಒಂದು ಆರ್ಗನೈಸೇಷನ್ ಅಲ್ಲೂ ಬರ್ತಾ ಇದ್ದೀವಿ. ಸೊ ತುಂಬಾ ಜನ ಇದಕ್ಕೆ ಸೇರ್ತಾರೆ. ಆಲ್ರೆಡಿ ತುಂಬಾ ಜನ ಇದಕ್ಕೆ ಥಮ್ಸ್ ಅಪ್ ಕೊಟ್ಟಿದ್ದಾರೆ, welcome ಮಾಡಿದ್ದಾರೆ. ಸೊ ನೀವು ಬನ್ನಿ, ಕೈ ಜೋಡಿಸಿ ಅಂತ ಹೇಳ್ತೀನಿ. ಸೊ ಆದಷ್ಟು ಬೇಗ ಇನ್ನೊಂದು ಇನ್ಫಾರ್ಮೇಶನ್ ಅಂಡ್ ನಮ್ಮ ಮುಂದುವರೆದ ಏನಾಗುತ್ತೆ, ಎಲ್ಲಿವರೆಗೆ ತಲುಪಿತು ಅಂತ ಹೇಳುವ ವಿಡಿಯೋಗಳಲ್ಲೂ ಬರ್ತೀನಿ. Thank you.